ಹಾಯ್ ಹಲೋ ನಮಸ್ಕಾರ ಎಲ್ಲ kalaburgi ಮಂದಿಗೆ. ಇವತ್ತು ನಾವು ಬಂದಿದ್ದೀವಿ the style ಲ್ಯಾಬ್ಗೆ. ಇದು ಎಲ್ಲಪ್ಪ ಬರುತ್ತೆ ಅಂದರೆ kalaburgi ಡಿಸ್ಟಿಕ್ asian mall ಬರುತ್ತೆ. ಇವ್ರ ಹತ್ರ ನಿಮಗೆ ಬ್ರ್ಯಾಂಡೆಡ್ ಜೀನ್ಸ್ ಇಂದ ಹಿಡ್ಕೊಂಡು ಬ್ರ್ಯಾಂಡೆಡ್ ಬ್ಯಾಗಿ ಪ್ಯಾಂಟ್ವರೆಗೂ ಇವ್ರ ಹತ್ರ ಎಲ್ಲ ಥರದ ಬಟ್ಟೆಗಳು ಸಿಗುತ್ತೆ. ಆಮೇಲೆ ಈ ವಿಡಿಯೋದಲ್ಲಿ ನಿಮಗೆ ಯಾವ ಯಾವ ಥರದ ಆಫರಲ್ಲಿ ಬಟ್ಟೆ ಕೊಡ್ತಾ ಇದ್ದಾರೆ, ಆಮೇಲೆ ಏನೇನು ಪ್ರೈಸ್ ಇದೆ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಓಕೆ ಬನ್ನಿ. ಇನ್ನೂ ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ please ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್. ಓಕೆ ಬನ್ನಿ ಸ್ಟಾರ್ಟ್ ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ಸುಪ್ರೀತ್ ಅಂತ.
ಸರ್ ಈ ನಿಮ್ಮ ಶಾಪ್ ಹೆಸರು ಏನಿದೆ ಸರ್?
ನಮ್ಮ ಶಾಪ್ ಹೆಸರು the style lab ಅಂತ.
ಸರ್ ಇದು ಎಲ್ಲಿ ಬರುತ್ತೆ ಇದು?
ಇದು asian mall ಅಲ್ಲಿ ಲೋವರ್ ಗ್ರೌಂಡ್ ಫ್ಲೋರ್ ಅಲ್ಲಿ ಬರುತ್ತೆ.
ಓಕೆ ಸರ್, ಈಗ ಈಗ ನಿಮ್ಮ ಶಾಪಲ್ಲಿ ಏನೇನು ಥರದ ಡ್ರೆಸ್ಗಳು ಸಿಗುತ್ತೆ ಸರ್?
ನಮ್ಮ ಹತ್ರ ಕಂಪ್ಲೀಟ್ ಮೆನ್ಸ್ fashion ವೇರ್ ಎಲ್ಲ ಸಿಗುತ್ತೆ. ಈವನ್ ಹುಡುಗಿಯರು ಕೂಡ ಡ್ರೆಸ್ಸಸ್ಸು, ಸ್ಯಾರೀಸ್ ಎಲ್ಲ ಸಿಗುತ್ತೆ. ಸೊ ಕಂಪ್ಲೀಟ್ ಮೆನ್ fashion ಅಲ್ಲಿ ವಾಚಸ್ ಹಿಡ್ಕೊಂಡು, ವಾಲೆಟ್ಸ್ ಹಿಡ್ಕೊಂಡು, dress, everything with footwear also.
ಅದೇ ಸರ್, ಆಮೇಲೆ ಇದು ಕ್ವಾಲಿಟಿ ಯಾವ ಥರ ಇರುತ್ತೆ ನಿಮ್ಮ ಶರ್ಟ್ ಆಮೇಲೆ ಪ್ಯಾಂಟ್ ಮೇಲೆ?
ಸೊ ಕ್ವಾಲಿಟಿ ಹೇಳೋದಲ್ಲ, ಬಂದು ಫೀಲ್ ಮಾಡೋದು. ಆಕ್ಚುಲಿ ನಾನೊಂದು ಎಷ್ಟು ಪೀಸಸ್ ತೋರಿಸ್ತೀನಿ, ನೋಡ್ಬೋದು. ಸೊ ನಾನು ಹಾಕೊಂಡಿರೋದು linen shirt. This is brand ಬರುತ್ತೆ ಝಾರಾ ಅಂತ. ಫುಲ್ ಬ್ರೀತೇಬಲ್ ಫ್ಯಾಬ್ರಿಕ್ ಇರುತ್ತೆ, ತುಂಬಾ ಕಂಫರ್ಟೇಬಲ್ ಫೀಲು. ಸಮ್ಮರ್ ಅಲ್ಲಿ ತುಂಬಾ ಮಸ್ತ್ ಇದು, ನೋಡ್ಬೋದು. ಸೊ ಇನ್ನು ಬೇರೆಷ್ಟು ವೆರೈಟಿ ವೆರೈಟಿ ಶರ್ಟ್ಸ್ ಇದೆ. ಲೈಕ್ ರೇರ್ ರ್ಯಾಬಿಟ್ದು ಪ್ರಿಂಟೆಡ್ ಶರ್ಟ್ ಕೂಡ ಬರುತ್ತೆ ನಮ್ಮ ಹತ್ರ. Then cotton shirt, this is ಇದು ನೋಡ್ಬೋದು, cotton shirt, Zara brand with price tag ಬರುತ್ತೆ, ನೇಮ್ ಬ್ರ್ಯಾಂಡಿಂಗ್ ಬರುತ್ತೆ, then sizes ಎಲ್ಲ ಮೆನ್ಷನ್ ಮಾಡಿರುತ್ತೆ.
ಆಮೇಲೆ ಪ್ರೈಸ್ ಏನಿರ್ಬೋದು ಸರ್ ಅದು?
ಸೊ ನಮ್ಮ ಹತ್ರ ಇವು ಬ್ರ್ಯಾಂಡೆಡ್ ಶರ್ಟ್ಸ್, ತುಂಬಾ ಪ್ಯೂರ್ ಕ್ವಾಲಿಟಿದು. ಇದು ಸ್ಟಾರ್ಟಿಂಗ್ ಏಟ್ ಹಂಡ್ರೆಡ್ ಸ್ಟಾರ್ಟಿಂಗ್ ಇರುತ್ತೆ.
Starting the eight hundred.
ಹಾ, ಏಟ್ ಹಂಡ್ರೆಡ್.
Okay
ಈ ಕಡೆ ಡಿಫ್ರೆಂಟ್ ಬ್ರ್ಯಾಂಡ್ ಬರುತ್ತೆ. So these these starts from six hundred.
okay
Combo ತಗೊಂಡ್ರೆ ನಿಮಗೆ ಫಿಫ್ಟೀನ್ ಹಂಡ್ರೆಡ್ ಅಲ್ಲಿ ತ್ರೀ ಬರುತ್ತೆ.
fifteen hundred three ಕೊಡ್ತಾ ಇದ್ದಾರೆ.
ತ್ರೀ ಬರುತ್ತೆ.
ಓಕೆ ಸರ್, ಒಂಚೂರು ಕ್ವಾಲಿಟಿ ತೋರಿಸಿ ಸರ್, ಅದು ಯಾವ ಥರ ಇದೆ ಅಂದ್ಬಿಟ್ಟು.
ಇದ್ರ ಕ್ವಾಲಿಟಿ ನೋಡ್ಬೋದು. ಲೈಕ್ ಇದು ಅಮೆರಿಕನ್ ಸ್ಕೈ ಅಂತ, ಅಮೆರಿಕನ್ ಸ್ಕೈ ಅಂತ brand. So printed shirt quality ನೋಡ್ಬೋದು.
Then ನಮ್ಮ ಹತ್ರ ಒಂದು own manufacturing K L F ಅಂತ ಅವ್ರ ಜೊತೆ ಕೊಲಾಬ್ ಆಗಿದ್ದೆವು. ಸೊ ಅವ್ರದ್ದು ಬ್ರ್ಯಾಂಡಿಂಗ್ ಕ್ಲಾತ್ಸ್ ತುಂಬಾ ಕ್ವಾಲಿಟಿ, ಅವ್ರ ಕ್ವಾಲಿಟಿ ಚೆಕ್ ಮಾಡಿ, ಕಾಟನ್ ಲೆನಿನ್ ಮಿಕ್ಸ್ ಬರುತ್ತೆ. ಕೆ ಎಲ್ ಎಫ್ ಅಂತ ಓನ್ ಮ್ಯಾನುಫ್ಯಾಕ್ಚರ್ ಬ್ರ್ಯಾಂಡ್, ಅವ್ರ dress ಕೂಡ ಸೆಲ್ ಮಾಡ್ತೇವೆ.
ಓಕೆ, ಇದೇನು ಪ್ರೈಸ್ ಇರ್ಬೋದು ಸರ್?
ಸೊ ಇದು ನೋಡಿ, ಎಮ್ ಆರ್ ಪಿ ಇದ್ರದ್ದು thirteen hundred M R P ಬರುತ್ತೆ. ಸೊ ನೀವು ನೋಡ್ಬೋದು. So twelve ninety five M R P ಬರುತ್ತೆ, ಬಟ್ ನಾವು ಕೊಡೋದು ಜಸ್ಟ್ ನೈನ್ ಹಂಡ್ರೆಡ್ ರುಪೀಸ್ಗೆ.
ಜಸ್ಟ್ ನೈನ್ ಹಂಡ್ರೆಡಾ?
ಹಾ, ಪ್ಯೂರ್ ಬರುತ್ತೆ.
Okay
ನಮ್ಮ ಹತ್ರ ಜೀನ್ಸ್ ಎಲ್ಲ ಎಲ್ಲ ವೆರೈಟಿ ಬರುತ್ತೆ. Baggy jeans, then cargo jeans, then ankle fit, straight fit, every jeans branded ಅಲ್ಲೂ ಬರುತ್ತೆ, ನಾರ್ಮಲ್ ಅಲ್ಲೂ ಬರುತ್ತೆ.
ಓಕೆ
ಸೊ ಬ್ರ್ಯಾಂಡೆಡ್ ಅಲ್ಲಿ ನಮ್ಮ ಹತ್ರ ಬ್ರ್ಯಾಂಡೆಡ್ ಬರೋದು ಇದು ಆಂಕಲ್ ಫಿಟ್ ಜೀನ್ಸು. ಇದು ಬ್ರ್ಯಾಂಡ್ ಬಂದ್ಬಿಟ್ಟು ಅಮೆರಿಕನ್ ಈಗಲ್.
ಓಕೆ
ಸೊ ಎಲ್ಲರೂ ಈ ಈ ಈ ಪ್ಯಾಂಟ್ ಅನ್ನ ಫಿಫ್ಟೀನ್ ಹಂಡ್ರೆಡ್ ಏಯ್ಟೀನ್ ಹಂಡ್ರೆಡ್ಗೆ ಮಾರ್ತಾರೆ. So it's original M R P ಇರೋದು two thousand five hundred, but ನಮ್ಮ ಶಾಪಲ್ಲಿ ಇಫ್ ನಮ್ಗೆ ಫಾಲೋ ಮಾಡ್ಕೊಂಡ್ ಬಂದ್ರೆ ಜಸ್ಟ್ ಟ್ರಿಪಲ್ ನೈನ್ ಅಲ್ಲಿ ಪ್ಯಾಂಟ್ ಸಿಗುತ್ತೆ ನಿಮ್ಗೆ. ಕ್ವಾಲಿಟಿ ನೋಡ್ಬೋದು, ಇದು stretchable, just triple nine ಅಲ್ಲಿ quality full stretchable.
just triple nine ಅಲ್ಲ? okay,
Then brand sir jeans ಅಲ್ಲಿ ಬಂದ್ಬಿಟ್ಟು ತುಂಬಾ ವೆರೈಟೀಸ್ ಇದೆ.
ಜೀನ್ಸಲ್ಲಿ ಇನ್ನೂ ಯಾವ್ಯಾವ ಥರ ವೆರೈಟಿ ಇದೆ ನಿಮ್ಗೆ?
ಅದು ನಮ್ಮ ಬ್ರದರ್ ಅವ್ರು ಹೇಳ್ತಾರೆ. So I will shift to them.
Okay bro, ನಿಮ್ಮ ಹೆಸರು?
ಮಯೂರ್ ರೆಡ್ಡಿ ಅಂತ.
ಓಕೆ ಬ್ರೋ, ಯಾವ್ಯಾವ ಥರ ಇದೆ ಬ್ರೋ ಈಗ ಜೀನ್ಸಲ್ಲಿ ನಿಮ್ಮ ಹತ್ರ?
ಸೊ ನಮ್ಮ ಹತ್ರ ಲೇಟೆಸ್ಟ್ ಆಗಿರೋಂಥ ಎಲ್ಲ ಕಲೆಕ್ಷನ್ಗಳು ಅವೈಲೇಬಲ್ ಇದೆ ಸ್ಟೈಲ್ ಲ್ಯಾಬ್ದಲ್ಲಿ. ಸೊ ನಿಮ್ಗೆ ಒಂದು ಎರಡು ಮೂರು ಬಗ್ಗೆ ನಿಮಗೆ ಡೆಮೋ ಕೂಡ ಹೇಳ್ಕೊಡ್ತೀನಿ. ಸೊ ಬನ್ನಿ, ಇಲ್ಲಿ ನೋಡಿ, ಇದೊಂದು ಜೀನ್ಸ್ ಇದೆ. ಸೊ ಇಷ್ಟು ತುಂಬಾ ಸ್ಟೈಲಿಶ್ ಆಗಿರೋಂಥ ಒಂದು ಜೀನ್ಸ್. ಇದೇ ತರ ನಿಮ್ಗೆ ಸ್ಲಿಮ್ ಫಿಟ್ ಬೇಕಾದ್ರೆ ಸ್ಲಿಮ್ ಫಿಟ್ ಕೂಡ ನಮ್ಮ ಹತ್ರ ಇದೆ. ಇಲ್ಲಿ ನೋಡಿ ಯಾವ ತರ ಇದೆ ಡಿಸೈನ್ ಆಗ್ಲಿ ಪ್ಯಾಟರ್ನ್ ಆಗ್ಲಿ. ಸೊ ಲೇಟೆಸ್ಟ್ ಜನರೇಷನ್ ಇವಾಗ ತಾಳೆ ಎಲ್ಲರೂ ಏನ್ ಕೇಳ್ತಾ ಇದ್ದಾರೆ, ಬ್ಯಾಗಿ ಸ್ಟೈಲ್ ಅಂತ. ಸೊ ಇಲ್ಲಿ ನೋಡಿ ಬ್ಯಾಗಿ ಇದೆ, ಸ್ವಲ್ಪ ಕಾರ್ಗೋದಲ್ಲಿ ಬಿ ಲುಕ್ ಕೂಡ ಬರುತ್ತೆ ಇದೆ. ಸೊ ಪ್ಲಸ್ ಇದೇ ಕೂಡ ಅಂತಲ್ಲ, ಫಾರ್ಮಲ್ಸ್ ಬೇಕಾದ್ರೆ ನಿಮ್ಗೆ ಯಾರಿಗಾದ್ರು ಇಲ್ಲಿ ನೋಡಿ ಕಾಟನ್ದಲ್ಲಿ ಫಾರ್ಮಲ್ಸ್ ಕೂಡ ಇದೆ ನಮ್ಮ ಹತ್ರ. ಸೊ ಕಲರು ತುಂಬಾ ಇದೆ ನಮ್ಮ ಹತ್ರ ಕೂಡ. ಪ್ಲಸ್ ನಿಮಗೆ ಲೈಕ್ರಾದಲ್ಲಿ ಕೂಡ ಫಾರ್ಮಲ್ಸ್ ಅವೈಲೇಬಲ್ ಇದೆ. ಸೊ ಸ್ಟಿಚಸ್ ಕೂಡ ತುಂಬಾ ಚೆನ್ನಾಗಿದೆ, ಕಲರ್ ಕೂಡ ಗ್ಯಾರಂಟಿ ಕೊಡ್ತಾ ಇದೀವಿ ನಾವು ನಿಮಗೆ. ಪ್ಲಸ್ ಸೊ ಸಮ್ಮರ್ ಅಲ್ವಾ, ಸೊ ನೈಟ್ ವಿಯರಿಂಗ್ ಬೇಕೇ ಬೇಕಾಗುತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನ್ ಕೂಡ, ಪ್ಯಾಟರ್ನು, ಸ್ಟಿಚಿಂಗು ಎಲ್ಲ ಪ್ರಾಪರ್ ಆಗಿದೆ. ಸೊ ಕಲರ್ ತುಂಬಾ ಕಲರ್ ಅವೈಲೇಬಲ್ ಇದೆ.
ಓಕೆ ಬ್ರೋ, ಪ್ರೈಸ್ ಏನೇನಿದೆ ಬ್ರೋ ಅದ್ರದ್ದು?
ಶೋ ನಿಮ್ಗೆ ಡೆಫಿನೆಟ್ಲಿ ಆಗಿ ಪ್ರೈಸ್ ಕೂಡ ಬಗ್ಗೆ ನಿಮ್ಗೆ ಹೇಳ್ಕೊಡ್ತೀವಿ. ಸೊ ಇಲ್ಲಿ ನೋಡಿ, ಇದು ನಿಮ್ಗೆ ನೈಟ್ ವೇರ್ ಆಗಿ ನೈಟ್ ಪ್ಯಾಂಟ್ ಆಗಿರ್ಬೋದು ಅಥವಾ ಜಾಗರ್ಸ್ ಟೈಪ್ ಕೂಡ ಹಾಕೋಬಹುದು. ಸೊ ಇದು ಪ್ರೈಸ್ ಬಂದ್ಬಿಟ್ಟು ಓನ್ಲಿ ತ್ರೀ ನೈಂಟಿ ನೈನ್.
So Lycra formal. So ಇದು ಆಕ್ಚುಲಿ ಪ್ರೈಸ್ ಬಂದ್ಬಿಟ್ಟು ಟೂ ತೌಸಂಡ್ ಇದೆ. ನಿಮ್ಗೆ ಅಪ್ ಟು ನಾವು ನಿಮಗೆ ಸಿಕ್ಸ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ.
Sixty percent discount.
Up to sixty percent discount.
Okay. ಆಮೇಲೆ ಫಾರ್ಮುಲಾದಲ್ಲಿ ಸರ್?
ಇಲ್ಲಿ ನೋಡಿ, ಫಾರ್ಮಲ್ ಅಲ್ಲಿ ಎಷ್ಟು ಚೆನ್ನಾಗಿದೆ ಕಾಟನು. ಸೊ ಇದು ಕೂಡ ಅಪ್ ಟು ನಾವು ಸಿಕ್ಸ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ.
ಓಕೆ. ಆಮೇಲೆ ಬ್ಯಾಗಿಯಲ್ಲಿ?
ಬ್ಯಾಗ್ ಇದೆಲ್ಲ ನಿಮಗೆ up to fifty percent discount mention ಮಾಡ್ತಾ ಇದ್ದೀವಿ.
ಓಕೆ.
ಸೊ ನೋಡ್ಬೋದು, ತುಂಬಾ ಚೆನ್ನಾಗಿರುವಂತ ಸ್ಟೈಲು ಡಿಸೈನ್ ಕೂಡ ಇದೆ. ಸ್ಲಿಮ್ ಫಿಟ್ಟು ಮತ್ತೆ ನಿಮ್ಗೆ ಎಲ್ಲಾ ತರಂತ ಜೀನ್ಸ್ ಅಲ್ಲಿ up to sixty percent discount ಕೊಡ್ತಾ ಇದ್ದೀವಿ.
ಓಕೆ.
ಹಾಗೆ ಲೇಡೀಸ್ ಎಲ್ಲ ವರಿ ಮಾಡಬೇಡ, ನಿಮ್ಗೋಸ್ಕರ ಕೂಡ ನಮ್ಮ ಹತ್ರ ತುಂಬಾ ಲೇಟೆಸ್ಟ್ ಆಗಿರೋಂಥ ಕಲೆಕ್ಷನ್ ಕೂಡ ಅವೈಲೇಬಲ್ ಇದೆ. ಬನ್ನಿ ನೋಡೋಣ ಲೇಡೀಸ್ ಕಲೆಕ್ಷನ್. ಸೊ ಇಲ್ಲಿ ನೋಡಿ, ತುಂಬಾ ಕಲೆಕ್ಷನ್ ಇದೆ ನಮ್ಮ ಹತ್ರ ಲೇಡೀಸ್ಗೋಸ್ಕರ. ಸೊ ಸಾರಿ ಆಗಿರ್ಬೋದು, ಟೂ ಪೀಸ್ ಇರ್ಬೋದು, ತ್ರೀ ಪೀಸ್ ಇರ್ಬೋದು, ಜೀನ್ಸ್ ಇರ್ಬೋದು, ವೆಸ್ಟರ್ನ್ ವೇರ್ ಇರ್ಬೋದು, ಎಲ್ಲಾ ತರಂತ ಕಲೆಕ್ಷನ್ ಕೂಡ ನಮ್ಮ ಹತ್ರ ಅವೈಲೇಬಲ್ ಇದೆ. ಸೊ ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿರೋದು ಒಂದು ಟಾಪ್ ಇದೆ, ಎಂಬ್ರಾಯ್ಡರಿ ಡಿಸೈನ್ ಕೂಡ ಇದೆ ಇದ್ರಲ್ಲಿ. ಸೊ ಈ ತರ ಅಂತ ಲೇಟೆಸ್ಟ್ ಆಗಿರೋಂಥ ಟಾಪ್ಸ್ಗಳು ನಮ್ಮ ಸ್ಟೈಲ್ ಆ್ಯಪ್ ದಲ್ಲಿ ಬಂದು ನೀವು ವಿಸಿಟ್ ಮಾಡಿ ತಗೋಬಹುದು. ಸೊ ನಿಮ್ ಡೈಲಿ ಯೂಸ್ ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು, ಆಫೀಸ್ ಯೂಸ್ಗೋಸ್ಕರ ಈ ತರ ಅಂತ ಟಾಪ್ಗಳು ನೀವು ಪ್ರಿಫರ್ ಮಾಡ್ಬೋದು. ಸೊ ನಿಮ್ಗೆ ಇನ್ನೂ ತುಂಬಾ ತರ ಅಂತ ಸ್ಟೈಲಿಶ್ ಆಗಿರೋಂಥ ಪ್ಯಾಟರ್ನ್ಸ್ ಇದೆ, ಡಿಸೈನ್ಸ್ ಇದೆ. ಸೊ ಪ್ಲೇನ್ ಇರ್ಬೋದು, ನಿಮ್ಗೆ ಆಫೀಷಿಯಲ್ ಯೂಸ್ಗೆ ಪ್ಲೇನ್ ಬೇಕಾಗುತ್ತಲ್ವಾ, ಸೊ ಪ್ಲೇನು ಡೀಸೆಂಟ್ ಆಗಿರೋಂಥ ಡಿಸೈನ್ ಕೂಡ ಅವೈಲೇಬಲ್ ಇದೆ. ಮತ್ತೆ ಹಾಗೆ ಅಂತಲ್ಲ, ಸೊ ಫಂಕ್ಷನ್ ಹೋಗಿರ್ಬೋದು ನೀವು, ಯಾವುದೇ ತರದಂತ ಇವೆಂಟ್ ಇರ್ಬೋದು, ಫಂಕ್ಷನ್ ಇರ್ಬೋದು, ಸೊ ಅಫ್ಕೋರ್ಸ್ ಸ್ಯಾರಿ ಕೂಡ ನಮ್ಮ ಹತ್ರ ಅವೈಲೇಬಲ್ ಇದೆ. ಇಲ್ಲಿ ನೋಡಿ, ಎಷ್ಟು ಥರದ ಪ್ಯಾಟರ್ನು ಡಿಸೈನ್ ಕೂಡ ಇದೆ ಇದರಲ್ಲಿ. ಸೊ ಪ್ಲಸ್ ಯಾವುದೇ ತರಂತ ಲೇಡೀಸ್ ವೇರ್ ತೊಗೊಳೋದು ಕೂಡ ನಿಮಗೆ up to fifty percent discount ಕೊಡ್ತಾ ಇದೀವಿ. ಸೊ ಇಲ್ಲಿ ನೋಡಿ, ಸ್ಟೈಲಿಶ್ ಇರೋಂಥ ಪಾರ್ಟಿ ವೇರ್ ಕೂಡ ಅವೈಲೇಬಲ್ ಇದೆ. ಪ್ಲಸ್ ವೆಸ್ಟರ್ನ್ ವೇರ್ ಬೇಕಲ್ವಾ, ಸೊ ವೆಸ್ಟರ್ನ್ ವೇರ್ಗೋಸ್ಕರ ಜೀನ್ಸ್ ಇದೆ, ಪ್ಲಸ್ ಶಾರ್ಟ್ ಟಾಪ್ ಕೂಡ ಇದೆ, ಟಿ ಶರ್ಟ್ಸ್ ಇದೆ, ನೀವು ಕೂಡ ಬಂದು ನೋಡ್ಕೋಬಹುದು. ಹೇಳಿದಲ್ಲ ನಿಮ್ಗೆ ವೆಸ್ಟರ್ನ್ ವೇರ್ ಅಂತ. ಸೊ ಬನ್ನಿ, ವೆಸ್ಟರ್ನ್ ವೇರ್ ಬಗ್ಗೆ ಸ್ವಲ್ಪ ನನಗೆ ತೋರಿಸ್ಕೊಡ್ತೀನಿ. ಸೊ ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿರೋಂಥ ಲೇಡೀಸ್ದು ಸ್ಪೆಷಲ್ ಆಗಿರೋಂಥ ಟಾಪ್ಗಳಿದೆ. ಸೊ ಈ ತರ ಲೇಟೆಸ್ಟ್ ಆಗಿರೋಂಥ ಸ್ಟೈಲಿಶ್ ಡ್ರೆಸ್ಗೂ ಆಗ್ಲಿ, ನಿಮ್ಗೆ ಪಾರ್ಟಿ ವೇರ್ಗೂ ಆಗ್ಲಿ, ಸೊ ಈ ತರ ಅಂತ ಲೇಟೆಸ್ಟ್ ಕಲೆಕ್ಷನ್ ಮಾತ್ರ ಸ್ಟೈಲ್ ಆ್ಯಪ್ದಲ್ಲಿ ಅವೈಲೇಬಲ್ ಇದೆ. ಸೊ ಬನ್ನಿ, ಟ್ರಯಲ್ ಮಾಡಿ ನೋಡಿ, ನಿಮ್ ಬಾಡಿ ಮೇಲೆ ಯಾವ ತರ ಫಿಟ್ ಆಗುತ್ತೆ, ಯಾವ ತರ ಚೆನ್ನಾಗಿರೋಂಥ ಸ್ಟೈಲಿಶ್ ಕಲರು ನಿಮ್ಗೆ ಯಾವ ಸೂಟ್ ಆಗುತ್ತಲ್ಲ, ಸೊ ಅದನ್ನು ನೀವು ಬೈ ಮಾಡ್ಕೋಬಹುದು. ಸೊ ಇಲ್ಲಿ ನೋಡಿ, ಇದು ಶಾರ್ಟ್ ಕುರ್ತೀಸ್. ಸೊ ನೀವು ನಿಮ್ಮ ಜೀನ್ಸ್ ಮ್ಯಾಗೆ ಈ ತರ ಅಂತ ಶಾರ್ಟ್ ಕುರ್ತೀಸ್ ಕೂಡ ಕೂಡ ಚಾಯ್ಸ್ ಮಾಡಿ ಹಾಕೋಬಹುದು. ಸೊ ತುಂಬಾ ಕಲರ್ಸ್ ಇದೆ, ತುಂಬಾ ಪ್ಯಾಟರ್ನ್ಸ್ ಕೂಡ ಅವೈಲೇಬಲ್ ಇದೆ ನಮ್ಮ ಹತ್ರ.
ಇದಾದ ನಂತರ ಮೆನ್ಸಿಗೆ ಇವತ್ತು ಟ್ರೆಂಡಿಂಗ್ ಏನಿದೆ down shoulder T shirts, so ಅದು ಕೂಡ ನಮ್ಮ ಹತ್ರ ಸ್ಟಾಕ್ದಲ್ಲಿದೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿರೋಂಥ ಡಿಸೈನ್ಸ್ ಇದೆ, ಪ್ಯಾಟರ್ನ್ ಇದೆ. ಸೊ ಪ್ರಿಂಟ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ಇದ್ರ ಮೇಲೆ ಎಲ್ಲಾ ತರಂತ ವಾರಂಟಿ ಕೊಡ್ತಾ ಇದೀವಿ ನಾವು. ಸ್ಟಿಚ್ ವಾರಂಟಿ ಆಗಿರ್ಬೋದು, ಕಲರ್ ಗ್ಯಾರಂಟಿ ಆಗಿರ್ಬೋದು. ಸೊ ಯಾವುದೇ ವರಿ ಬೇಡ. ಪರ್ಫ್ಯೂಮ್ಸ್ ಕೂಡ ಇದೆ, ಯೂನಿಸೆಕ್ಸ್ ಪರ್ಫ್ಯೂಮ್ಸ್ ಇದೆ, ಕಾರ್ಡ್ ಹೋಲ್ಡರ್ ಕೂಡ ಇದೆ, ಮತ್ತೆ ಲೇಡೀಸ್ಗೋಸ್ಕರ ಹ್ಯಾಂಡ್ ಬ್ಯಾಗ್ಸ್ ಕೂಡ ಅವೈಲೇಬಲ್ ಇದೆ. ಸೊ ಮತ್ತೆ ಇಂಪಾರ್ಟೆಂಟ್ ಥಿಂಗ್, ಇವಾಗ ಏನಿದೆ ರೈನಿ ಸೀಸನ್ ಬರ್ತಾ ಇದೆಯಲ್ವಾ, ಸೊ ನಿಮಗೆ ಫ್ಲಿಪ್ ಫ್ಲಾಪ್ ಆಗಲಿ ಕ್ಯಾಸುವಲ್ಸ್ ಆಗಿ ಎಲ್ಲ ತರಂತ ಶೂಸ್ ಕೂಡ ನಮ್ಮ ಹತ್ರ ಅವೈಲೇಬಲ್ ಇದೆ. ಇಲ್ಲಿ ನೋಡಿ ಎಷ್ಟಂತರ ಅಂತ ಕಲೆಕ್ಷನ್ಗಳು ಇದೆ. ನಮ್ಮ ಹತ್ರ ಕ್ರಾಕ್ಸ್ ಅಲ್ಲಿ ಲೈಟ್ ರೈಡ್ ಇದೆ, ರೈಡರ್ ಇದೆ, ಶೂಸ್ ಆಗಿರ್ಬೋದು, ಸ್ಲಿಪ್ಪರ್ಸ್ ಆಗಿರ್ಬೋದು, ಫ್ಲಿಪ್ ಫ್ಲಾಪ್ ಆಗಿರ್ಬೋದು, ಈ ಎಲ್ಲಾ ತರಂತ ಕಲೆಕ್ಷನ್ಗೋಸ್ಕರ ನಮ್ಮ ಶಾಪಿಗೆ ವಿಸಿಟ್ ಮಾಡಿ. ಸೊ ನಮ್ಮ ಹತ್ರ ಆಫರ್ಸ್ ಕೂಡ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಡೀತಾ ಇರುತ್ತೆ. ಯಾವ ತರ ಆಗಿರೋಂಥ ಆಫರ್ಸ್ಗಳು ಫಾರ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ನಮ್ಮ ಹತ್ರ ಯಾವುದೇ ತರಂತ ಶಾಪ್ ಮಾಡಿ ಅಪ್ ಟು ಟೂ ತೌಸಂಡ್ ಅಲ್ಲಿ ತೊಗೊಂಡ್ರೆ ನಿಮ್ಗೊಂದು ಸನ್ ಗ್ಲಾಸ್ ಫ್ರೀ ಇದೆ. Three thousand five hundred shop ಮಾಡಿದ್ರೆ ನಿಮ್ಗೊಂದು ವೌಚರ್ ಕೂಡ ಕೊಡ್ತೀವಿ five hundred rupees. So next time ಯಾವಾಗ ಶಾಪ್ ಮಾಡ್ತಿರಲ್ವ ನೀವು more than three thousand five hundred rupees ನಿಮ್ಗೆ ರಿಡೀಮ್ ಕೂಡ ಆಗುತ್ತೆ. ಪ್ಲಸ್ ನಿಮಗೆ ಮನೆಯಲ್ಲಿ ಕುಂತರೂ ಕೂಡ ನಿಮಗೆ ಹೋಮ್ ಡೆಲಿವರಿ ಪ್ರೊವೈಡ್ ಮಾಡ್ತೀವಿ. ಸೊ ಏನು ವರಿ ಬೇಡ, ನಮ್ಗೆ ಗೊತ್ತಾಗಿರೋಂಥ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ನಿಮ್ಗೆ ಯಾವ ಪ್ರಾಡಕ್ಟ್ ಬೇಕು ಅದು ನಿಮ್ಗೆ ಹೋಮ್ ಡೆಲಿವರಿ ಸಿಗುತ್ತೆ. Thank you.
Okay friends, ನೋಡಿದ್ರಲ್ಲ ಈ ವಿಡಿಯೋದಲ್ಲಿ ಏನು offer ಕೊಟ್ಟಿದ್ದಾರೆ ಅಂದ್ಬಿಟ್ಟು. ನಿಮಗೆ ಯಾರ್ಯಾರು ಬೇಕಾದರೆ ಒಂದು ಈ ಶಾಪ್ಗೆ ಬಂದು ನೀವು ವಿಸಿಟ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಸಿಗೋಣ next time. Okay, thank you for watching.